ಹೋಗ್ ಬರೋರ ಹತ್ರ ಒಂದ್ ರೂಪಾಯಿ ಕೊಡೋಣ, ಎರಡು ರೂಪಾಯಿ ಕೊಡ್ತಾನ ಕೊಡೋಣ ಅಂತಾನಲ್ಲ, ಅವನ ಹೆಸರು ಕೂಡ ನೂರ ನಲವತ್ತು ಕೋಟಿ ಜನದ ಓಟು ಲಿಸ್ಟ್ ಒಳಗಡೆ ಇದೆ. ಕೇವಲ ಬೆಂಗಳೂರು ಎಂ ಜಿ ರೋಡಲ್ಲಿರೋರು, ಬೆಂಗಳೂರು ಸದಾಶಿವನಗರದಲ್ಲಿರೋರು, ಬೆಂಗಳೂರು ರಾಜಾಜಿನಗರದಲ್ಲಿರೋರು ಮಾತ್ರ ದೇಶದ ಭೂಪಟದೊಳಗಡೆ ಇಲ್ಲ. ಬಾಬಾ ಸಾಹೇಬ್ರು ಅದಕ್ಕೆ ಸೌತ್ ಬರೋ ಆಯೋಗ, ಸೈಮನ್ ಆಯೋಗ, ರೌಂಡ್ ಟೇಬಲ್ ಕಾನ್ಫರೆನ್ಸ್ಗಳು ಎಲ್ಲ ಕಡೆ ಕೂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡುತ್ತೇನು ಅಂತ ಅಂದ್ರೆ, ದೇಶದ ಒಂದು ಚೌಕಟ್ಟಿಗೆ ನಾವು ಬರಬೇಕು ಅಂತ ಅಂದ್ರೆ ನಮ್ಗೆ ಓಟ್ ಬೇಕು ಅಂತ. ಬಂಧುಗಳೇ ಕೇಳಿಸ್ಕೊಳ್ಳಿ, ಅದಕ್ಕೂ ಹಿಂದೆ ನಮ್ಗೆ ಓಟ್ ಮಾಡೋ ಹಕ್ಕಿರ್ಲಿಲ್ಲ. ಇವತ್ತು ರಾಯಚೂರಿನ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಯಾವುದೋ ವಾಲೆ ತೋಪಲ್ಲಿ ಇರ್ತಕ್ಕಂಥ ನಾಲ್ಕು ಮನೆ ಹತ್ರಕ್ಕೂ ಕೂಡ ನಲವತ್ತು ಲಕ್ಷದ ಕಾರಿರೋ ಕೈ ಮುಗಿತಾನೆ. ಯಾಕೆ? ಏನ ಅವ್ನು ದೇವ್ರು ಅಂತನಾ? ರಾಯಚೂರಿನ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ವಾಲೆ ತೋಪಿನ ಹಳ್ಳದ ನೀರು ಕೂಡ ಮನೆ ಕೊಚ್ಕೊ ಹೊರ್ಟೋಗಿದೆ. ಅಂತ ಒಂದು ಜಾಗಕ್ಕೋಗಿ ಲಣ ಲಕ ನೋಡಿ ಈ ಸಲ ನಮ್ಮನ್ನು ಬಿಡಬೇಡಿ ಅಂತ ಹೇಳಿ ಪಾದಗಳನ್ನ ಹಿಡಿದು ಕೈ ಮುಗಿದು ಬೇಡ್ಕೋತಾನೆ. ಒಂದಿನ ನೆಲ ತುಳಿದ ಮನುಷ್ಯ ಅಲ್ಲ ಅವನು, ಒಂದಿನ ಹಟ್ಟಿಗೆ ಬಂದು ಮಲ್ಕೊಂಡ್ ಮನುಷ್ಯ ಅಲ್ಲ ಅವನು. ಅಷ್ಟು ಮನುಷ್ಯ ಬಂದು ನಮ್ಮ ಕಾಲು ಹಿಡ್ಕೊಂಡು ನಮ್ಮ ನೆನ್ನೆ ಒತ್ತಾರೆ ಹುಟ್ಟಿರೋ ಮಗು ತಲೆ ಸವರ್ಬಿಟ್ಟು ಅಪ್ಪ ಒಂಚೂರು ಅದೇ ನೋಡೋ ಮಾರಯ್ಯ ಅಂತಾನೆ ಅಂತ ಅಂದ್ರೆ ನಮಗೆ ನಮಗೆ ವೋಟ್ ಮಾಡೋ ಹಕ್ಕಿದೆ ಅಂತ. ಆ ವೋಟ್ ಮಾಡೋ ಹಕ್ಕಿರ್ಲಿಲ್ಲ. ಬಾಬಾ ಸಾಹೇಬ್ರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಒಳಗಡೆ ಕುತ್ಕೊಂಡು ಅಕಸ್ಮಾತ್ ನಾವ್ಯಾರಾದ್ರೂ ಹೋಗಿರ ಏನ್ ಕೇಳ್ಬಿಡ್ತಿದ್ದೋ, ಒಂದ್ ಸೀಮೆ ಹಸಿನ ಲೋನ್ ಕೊಡಿ ಏನ್ಬಿಡ್ತಿದ್ದೋ, ಒಂದ್ ಜನತಾ ಮನೆ ಕಟ್ಟಿಸ್ಕೊಡಿ ಅಥವಾ ಏನಾದ್ರು ಒಂದಿಷ್ಟು ಕೊಟ್ಬಿಡಿ ಅಂತಿದ್ದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನು ಕುತ್ಕೊಂಡು ವೋಟ್ ಮಾಡುವ ಕೊಟ್ಟಿರೋ ಕಾರಣಕ್ಕೋಸ್ಕರ ಇವತ್ತು ಭಾರತ ದೇಶದ ಒಟ್ಟು ಪ್ರಜಾಪ್ರಭುತ್ವದ ಒಳಗಡೆ, ಆ ಪಟ್ಟಿ ಒಳಗಡೆ ನಾವು ಇದ್ದೀವಿ. ನಮ್ಮ ಅವ್ವನ್ಗಲ್ಲಿ ಓದಕ್ ಬರದೇ ಇರ್ಬೋದು, ಓಟ್ ಹಾಕೋ ದಿನ ನಮ್ಮ ಅವ್ವನ್ ಓಟ್ ಇದೆಯಲ್ಲ, ಆ ಓಟ್ಗೂ ಒಂದೇ ಬೆಲೆ, ನಾನು ಕಾಲೇಜಲ್ಲಿ ಪಾಠ ಮಾಡೋ ಮೇಷ್ಟ್ರು ನನಗೂ ಒಂದೇ ಬೆಲೆ. ಅಲ್ಲಿ ನಮ್ಮ ತಾತ ಕೂತವ್ರಲ್ಲ, ನಮ್ಮ ತಾತ ರಾಯಚೂರಿಂದ ಬೆಳಿಗ್ಗೆ ಐದು ಗಂಟೆಗೆ ಬ ಶರಣಪ್ಪ ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ಹೇಳಿ ದೊಣ್ಣೆ ಊರ್ಕೊಂಡು ಮಗ ನಡ್ರಿ ಮನೆ ಮನೆಗೆ ಅಂಬೇಡ್ಕರ್ ಅಂತ ದೊಣ್ಣೆ ಊರ್ಕೊಂಡು ಬಂದಿರೋ ನಮ್ಮ ತಾತ ಇದೆಯಲ್ಲ, ಚುನಾವಣೆ ದಿವಸ ಸ್ಕೂಲ್ ಮನೆಗೆ ಹೋಗಿ ಒತ್ಬಿಟ್ಟು ಇಂಕ್ ಹಾಕಿಸ್ಕೊತಾನಲ್ಲ, ಆ ಓಟ್ಗೂ ನಮ್ಮ ರಾಷ್ಟ್ರಪತಿ ಹಾಕೋ ಓಟ್ಗೂ ಕೂಡ ಒಂದೇ ಮೌಲ್ಯ. ಅಂದ್ರೆ ಇದನ್ನೇ ಪ್ರಜಾಪ್ರಭುತ್ವ ಅನ್ನೋದು. ಇದನ್ನ ಅಕಸ್ಮಾತ್ ಅಯ್ಯಪ್ಪ ಮಾಡಿದ್ರೆ ಮನೆ ಮನೆಗೆ ಅಯ್ಯಪ್ಪ ಮಾಡ್ಬೋದಾಗಿತ್ತು ನಾವು. ಇದನ್ನ ಅಕಸ್ಮಾತ್ ತಿರುಪತಿ ತಿಮ್ಮಪ್ಪ ಮಾಡಿದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ನಮ್ಮ ಮನೆ ಗೋಡೆ ಹೊಡೆದ್ ನ್ಯಾತಕ್ಕಿದೀವಲ್ಲ, ಆ ಯಾವ ದೇವರಾದ್ರೂ ಕೂಡ ಇದ್ರಲ್ಲಿ ಒಂದು ಮಾಡಿದ್ರು ಕೂಡ ಮನೆ ಮನೆಗೆ ಎಲ್ಲ ದೇವ್ರನ್ನು ಕಳಿಸ್ಬೋದಾಗಿತ್ತು. ಈ ಎಲ್ಲವನ್ನು ಕೂಡ ಮಾಡಿಕೊಟ್ಟಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ನನಗೆ ಇಲ್ಲಿ ತನಕ ನಾವು ನಮ್ಮ ಮನೆ ಮನೆಗೆ ಶಬರಿಮಲೆ ಅಯ್ಯಪ್ಪನ ಕರ್ಕೊಂಡಿದ್ದೀವಿ, ತಿರುಪತಿ ತಿಮ್ಮಪ್ಪನ್ನು ಕೂಡ ಕರ್ಕೊಂಡಿದ್ದೀವಿ ನಾವು, ಧರ್ಮಸ್ಥಳದ ಮಂಜುನಾಥನ್ನು ಕೂಡ ಕರ್ಕೊಂಡಿದ್ದೀವಿ ನಾವು, ಕುಕ್ಕೆ ಸುಬ್ರಹ್ಮಣ್ಯನ್ನು ಕರೆದು ದಪ್ಪದೊಂದು ಮೊಳೆ ಹೊಡೆದು ಅರ್ಧ ಕೆ ಜಿ ಕುಂಕುಮ, ಒಂದಿಷ್ಟು ಅರಿಶಿನ, ಒಂದು ಮಂಕ್ರಿ ಹೂವ ತಂದು ಪೂಜೆ ಮಾಡಿದ್ರು ಕೂಡ ನಮ್ಮ ದಲಿತ ಕೇರಿಗಳಲ್ಲಿ ಹೊಸದಾದ ಒಂದು ವೈಚಾರಿಕ ಬೆಳಕು ಬರಲೇ ಇಲ್ಲ. ನನಗವಾಗ ಅನ್ಸುತ್ತೆ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಮ್ಮ ಮನೆ ಕರ್ಕೊಂಡ್ರೆ, ಅಂಬೇಡ್ಕರ್ನ ನಮ್ಮ ಮನೆಗಳಿಗೆ ಕರ್ಕೊಂಡ್ರೆ ನಮ್ಮನೆ ಬದ್ ಬದಲಾಗುತ್ತಾ? ನನಗೊಂದು ಮಾತನ್ಸುತ್ತೆ, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಮ್ಮ ಮನೆಗಳಿಗೆ ಕರ್ಕೊಳ್ಬೇಕು ಅಂತ. ಶಾಲೆಯಿಂದ ಹೊರಗುಳಿದ ವ್ಯಕ್ತಿ, ಏ ಅಪ್ಪ ನೀನ್ ನಮ್ಮ ಶಾಲೆಗೆ ಬರಬೇಡ, ನೀನು ಶಾಲೆಗೆ ಬಂದ್ರೆ ನೀನು ಕೂತ್ಕೊಳ್ತಕ್ಕಂಥ ಜಾಗ ಮೈಲಿಗೆ ಆಗ್ಬಿಡುತ್ತೆ, ನೀನ್ ನಮ್ಮ ಶಾಲೆಗೆ ಬರಬೇಡ ಅಂತ ಹೇಳಿ ಯಾವ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶಾಲೆಯಿಂದ ಹೊರಗಿಟ್ಟಿದ್ರು, ಶಾಲೆಯ ಕಿಟಕಿಗಳ ಪಕ್ಕದಲ್ಲಿ ಕೂತ್ಕೊಂಡು, ಆ ಶಾಲಾ ಕೊಠಡಿಯ ಈಚೆ ಕೂತ್ಕೊಂಡು ಪಾಠ ಕೇಳಿಸಿಕೊಂಡ ಅಂಬೇಡ್ಕರ್ ಅವರನ್ನ ಶಾಲೆಯಿಂದ ಹೊರಗಾಕ್ತಂತ ಅದೇ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾಲಕ್ಕೆ ಎಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ಅಂದ್ರೆ, ಅದೇ ದೇಶದಲ್ಲಿ ಜಗತ್ತಿನ ನೂರ ತೊಂಬತ್ಮೂರು ದೇಶಗಳು ಅಂಬೇಡ್ಕರ್ ಹುಟ್ಟಿದ ದಿನ ಇದೆಯಲ್ಲ, ಆ ದಿನವನ್ನ ವಿಶ್ವದ ಜ್ಞಾನ ದಿನ ಅಂತ ಕರೆಯುತ್ತೆ ಅನ್ನೋದಾದ್ರೆ, ಅಪ್ಪ ನೀನ್ ಶಾಲೆಗೆ ಬರ್ಬೇಡ ಮಾರಯ್ಯ, ನೀನ್ ನಮ್ಮ ಶಾಲೆಯಲ್ಲಿ ಕೂತ್ಕೊಂಡ್ರೆ ನೆಲ ಮೈಲಿಗೆ ಆಗ್ಬಿಡುತ್ತೆ, ನಮ್ಮ ಮಕ್ಳುಗಳಿಗೆ ಮೈಲಿಗೆ ಆಗ್ಬಿಡುತ್ತೆ, ಅಕ್ಷರ ಕಲ್ತ್ರೆ ಅಕ್ಷರಕ್ಕೆ ಮೈಲಿಗೆ ಆಗ್ಬಿಡುತ್ತೆ, ನೀನು ಡಬ್ಬ ಊಟದ ಡಬ್ಬ ಇದೆಯಲ್ಲ, ಆ ಊಟದ ಡಬ್ಬವನ್ನ ನಮ್ಮ ಮಕ್ಕಳು ತಿನ್ನೋ ಡಬ್ಬದ ಹತ್ರ ಇಡಬೇಡ, ಡಬ್ಬಕ್ಕೂ ಮೈಲಿಗೆ ಆಗ್ಬಿಡುತ್ತೆ ಅಂತ ಹೇಳಿ ಶಾಲೆಯ ಕಿಟಕಿಗಳ ಪಕ್ಕದಲ್ಲಿ ನಿಂತ್ಕೊಂಡು ಶಾಲೆಯ ಸರಳುಗಳ ಸಂಧಿಯಲ್ಲಿ ಕೇಳಿಸ್ಕೊಂಡಂತ ಅಂಬೇಡ್ಕರ್ ಎಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ಅಂದ್ರೆ, ಜಗತ್ತಿನ ನೂರ ತೊಂಬತ್ಮೂರು ದೇಶಗಳು ಎದ್ದು ನಿಂತು ಅಂಬೇಡ್ಕರ್ ಜಿ ನೀವು ಹುಟ್ಟುದು ದಿನ ಸಾಮಾನ್ಯ ದಿನ ಅಲ್ಲ, ಅದು ವಿಶ್ವದ ಜ್ಞಾನ ದಿನ ಅಂತ ಕರೆಸ್.